Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಕೋಲ್ಕತ್ತಾದಲ್ಲಿ ನಡೆದ ವೈದ್ಯಕೀಯ ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರ ಹಾಗೂ ಹತ್ಯೆ ಖಂಡಿಸಿ ಇಂದು ಸಂಕೇಶ್ವರ್ ವೈದ್ಯಕೀಯ ಸಂಘಟನೆಗಳು ಪ್ರತಿಭಟನೆ ಹಮ್ಮಿಕೊಂಡಿದ್ದರು. ಮೊದಲಿಗೆ ಗಾಂಧಿ ಚೌಕದಿಂದ ಪ್ರಾರಂಭವಾದ ಈ ಪ್ರತಿಭಟನೆ ರ್ಯಾಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಸರ್ಕಲದಲ್ಲಿ ಬಂದು ಮಾನವ ಸರಪಳಿ ನಿರ್ಮಾಣ ಮಾಡಿ ಪ್ರತಿಭಟನೆ ಮತ್ತು ಘೋಷಣೆ ಕೂಗುತ್ತಾ ಈ ಒಂದು ಘಟನೆಯನ್ನು ಖಂಡಿಸಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ, ಐಎಂಎ ಅಧ್ಯಕ್ಷ ಡಾಕ್ಟರ್ ರಮೇಶ್ ದೊಡ್ಡಮಂಗಿ, ಡಾಕ್ಟರ್ ವಿಕಾಸ್ ಪಾಟೀಲ್, ಡಾಕ್ಟರ್ ಶೀತಲ್ ಭಿಡೆ, ಅನೇಕ ವೈದ್ಯರು ಮಾತನಾಡಿ ಈ ಒಂದು ದೌರ್ಜನ್ಯ ಖಂಡಿಸಿದರು. ಹತ್ಯೆ ಮಾಡಿದಂಥ ಕೊಲೆಗಾರರನ್ನು ಶಿಕ್ಷೆ ವಿಧಿಸಬೇಕು ಎಂದು ಅವರು ಈ ವಿಷಯದಲ್ಲಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಉಪ ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ರವಾನಿಸಲಾಯಿತು. ಈ ಒಂದು ಪ್ರತಿಭಟನೆಯಲ್ಲಿ ಸಂಕೇಶ್ವರ್ ಮೆಡಿಕಲ್ ಅಸೋಸಿಯೇಷನ್ದ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಪಾಲ್ಗೊಂಡಿದ್ದರು. ಅದರಲ್ಲಿ ಪ್ರಮುಖರು doctor Nandakumar Haval, doctor Chandrakant Patil, doctor Vikas Patil, doctor Shashikant Kore, doctor Mandar Haval, doctor Manjula Kore, doctor Asha Patil, doctor Sheetal Bhide ಮುಂತಾದವರು ಪಾಲ್ಗೊಂಡಿದ್ದರು. ಈ ಒಂದು ಪ್ರತಿಭಟನೆ ಅತಿ ಯಶಸ್ವಿಯಾಗಿ ಸಂಕೇಶ್ವರದಲ್ಲಿ ನಡೆಯಿತು. ಈ ಒಂದು ಪ್ರತಿಭಟನೆಯಲ್ಲಿ ಅನೇಕರು ಭಾಗಿಯಾಗಿದ್ದರು.
त्या दिवशी एका तरुण पी जी डॉक्टरवरती, जी पोस्ट ग्रॅज्युएशन करत होती चेस्ट मेडिसिनमध्ये, आरकार हॉस्पिटलमध्ये जो सामूहिक बलात्कार झाला आणि त्यानंतर तिच्या ज्या बॉडीची अवहेलना झाली, तिच्या फॉरेन्सिक रिपोर्टमध्ये अनेक खोडे घातले गेले, आई वडिलांना चुकीची माहिती दिली आणि मुलींसाठी नसलेले सेफ कामाचे वातावरण त्याचा विरोध करण्यासाठी येथे.
ತೇಜ್ ಪ್ರಭು ನ್ಯೂಸ್, ಸಂಕೇಶ್ವರ್.
ವರ್ಷದ ಒಬ್ಬ ಪಿ ಜಿ ಸೆಕೆಂಡ್ ಇಯರ್ನಲ್ಲಿ ಓದ್ತಿರುವಾಗ ಸತತವಾಗಿ ಮೂವತ್ತಾರು ಗಂಟೆಗಳ ಕಾಲ ಸೇವೆಯನ್ನು ಮಾಡ್ತಾ ಜನರ ಜೀವನವನ್ನ ಉಳಿಸಲಿಕ್ಕೆ ಮೂವತ್ತಾರು ಗಂಟೆಗಳ ಕಾಲ ಕೆಲಸವನ್ನು ಸತತವಾಗಿ ಮಾಡಿ, ಸ್ವಲ್ಪ ಆಯಾಸ ಬಂದಾಗ ಸ್ವಲ್ಪ ರೆಸ್ಟ್ ಮಾಡಲಿಕ್ಕೆ ಹೋದಂತ ಒಂದು ಸೆಮಿನಾರ್ ಹಾಲ್ನಲ್ಲಿ ಡಾಕ್ಟರ್ ಮೌಮಿತಾ ಮೂವತ್ತೊಂದು ವರ್ಷದ ಮಹಿಳೆಯ ಮೇಲೆ ಸಾಮೂಹಿಕವಾದ ಒಂದು ಬಲಾತ್ಕಾರವಾಗ್ತದ. ಇದು ನಮ್ಮ ಭಾರತ ದೇಶದಲ್ಲಿರುವ ಇವತ್ತಿನ ಪರಿಸ್ಥಿತಿ.
ಸ್ಟೇಟ್ ಗೌರ್ಮೆಂಟ್ ಆಗಿರಲಿ, ಕೇಂದ್ರ ಸರ್ಕಾರವಾಗಿರಲಿ, ಇಂಥ ಒಂದು ಘಟನೆಗಳನ್ನ ಅಷ್ಟ ಸಹಜವಾಗಿ ನೋಡ್ತಾ ಇರುವುದು ಒಂದು ಖಂಡನೀಯ. ಇವತ್ತು ನಮ್ಮ ಭಾರತ ದೇಶದ ಹೆಣ್ಣು ಮಕ್ಕಳಂತಂದ್ರೆ ಭಾರತಕ್ಕೆ ಭಾರತೀಯ ಅಂತ ಒಂದು ತಾಯಿಯ ಹುದ್ದೆಯನ್ನ ಭಾರತೀಯರಿಗೆ ನೀಡುವಂತ ಒಂದು ಪರಿಸ್ಥಿತಿ ಇದ್ದಾಗ ಕೂಡ ಭಾರತೀಯರ ಹೆಣ್ಣು ಮಕ್ಕಳ ಮೇಲೆ ಆಗುತ್ತಿರುವಂತ ದೌರ್ಜನ್ಯವನ್ನ ನಾವು ಇವತ್ತು ಸಂಕೇಶ್ವರದ ಸಮಸ್ತ ವೈದ್ಯಕೀಯ ಮತ್ತು ಪ್ಯಾರಾಮೆಡಿಕಲ್, ಫಾರ್ಮಸಿ ಎಲ್ಲ ಡಾಕ್ಟರ್ಸ್ಗಳು ಕೂಡ ಮತ್ತು ಇನ್ನುಳಿದ ನಮ್ಮ ಸಮಾಜದ ಎಲ್ಲ ಗೌರವಾನ್ವಿತ ವ್ಯಕ್ತಿಗಳು ಕೂಡ ಇವತ್ತು ನಾವು ಒಂದು ದಿನದಗೋಸ್ಕರ ಇವತ್ತು ಸಂಕೇಶ್ವರದಲ್ಲಿ ನಾವು ವೈದ್ಯಕೀಯ ಸೇವೆಯನ್ನ ಸ್ಥಗಿತಗೊಳಿಸ್ತಾ ಇದ್ದೇವೆ. ಇನ್ನು ಮುಂದಾದರೂ ಕೂಡ ನಮ್ಮ ಸರ್ಕಾರಗಳು ಎಚ್ಚೆತ್ತು.
ದೇಶದಲ್ಲಿ ಅಥವಾ ಯಾವ ಮನೆಯಲ್ಲಿ ನಾವು ಸ್ತ್ರೀಯರನ್ನ ಪೂಜ್ಯ ಭಾವನೆಯಿಂದ ನೋಡ್ತೀವಿ, ಪೂಜೆಯನ್ನ ಒಂದು ದೇವತೆಯ ರೂಪದಲ್ಲಿ ನೋಡ್ತೀವಿ, ಅಂತ ಒಂದು ಮನೆ ಮತ್ತು ಅಥವಾ ದೇಶ ಶ್ರೇಷ್ಠ ದೇಶ ಆಗತ್ತೆ. ಅಂತ ಒಂದು ಧ್ಯೇಯ ಇಟ್ಕೊಂಡು ನಮ್ಮ ದೇಶ ಅಥವಾ ನಮ್ಮ ಸಂಸ್ಕೃತಿ ನಿಂತಿರೋದು. ಬಟ್ ಇವತ್ತಿನ ನಮ್ಮ ದೇಶದಲ್ಲಿ ಏನಾಗ್ತಾ ಇದೆ ಅಂದ್ರೆ, ಈಗ ಮೊನ್ನೆ ನಡೆದಂತ ಒಂದು ಘಟನೆ, ಆಗಸ್ಟ್ ಒಂಬತ್ತರಂದು ಕಲ್ಕತ್ತಾದಲ್ಲಿ ಒಬ್ಬ ವೈದ್ಯಕೀಯ ವಿದ್ಯಾರ್ಥಿ ಮೇಲೆ ಆದಂತ ಒಂದು ಅತ್ಯಾಚಾರ ಇರ್ಬೋದು, ಕೊಲೆ ಇರ್ಬೋದು. ಅಂದ್ರೆ ಇಂಥ ಒಂದು ಸಂಸ್ಕೃತಿ ಇರುವಂತ ದೇಶದಲ್ಲಿ ಇಂಥ ಒಂದು ಕೆಟ್ಟ ಘಟನೆ ನಡೆದಿರೋದು ಬಹಳ ದುಃಖಕರ ವಿಷಯ.
ದೇಶದಲ್ಲಿ ಎಲ್ಲ ಜನರಿಗೆ ಈ ಒಂದು ಸಂದೇಶ ಮುಟ್ಟಬೇಕು. ವೈದ್ಯರ ಮೇಲೆ ಆದಂತ ಅತ್ಯಾಚಾರ, ವೈದ್ಯರು ಮಾತ್ರ ಸ್ಟ್ರೈಕ್ ಮಾಡಬೇಕು, ವೈದ್ಯರು ಮಾತ್ರ ಬಂದ್ ಮಾಡ್ಬೇಕಂಗೇನಿಲ್ಲ, ಎಲ್ಲರೂ ನಾವು ಅವ್ರಿಗೆ ಸಪೋರ್ಟ್ ಮಾಡಬೇಕು. ವೈದ್ಯೋ ನಾರಾಯಣ ಹರಿ ಅಂತಾರೆ. ನಮಗೆ ಯಾವಾಗ ನಾವು ನಮಗೆ ಹುಷಾರಿರಲ್ವೋ ಅವಾಗ ನೋಡುವಂತವ್ರು ಈ ಡಾಕ್ಟರ್ಸ್ಗಳೇ. ದೇವರು ಎಲ್ಲರನ್ನೂ ನೋಡಕ್ಕಾಗಲ್ಲ, ಎಲ್ಲರಿಗೂ ಪರ್ಟಿಕ್ಯುಲರ್ ಆಗಿ ದೇವರು ಹೋಗಿ ಸಹಾಯ ಮಾಡಕ್ಕಾಗಲ್ಲ ಅಂತಕ್ಕಂಥ ಮಾತು ಗೊತ್ತಿದ್ರೇನೆ ಬೇಕೇ ಬೇಕು. ವೈದ್ಯರ ಮೇಲೆ ಅತ್ಯಾಚಾರ ಎಸಗಿದಂತ ಕ್ರೂರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ವೈದ್ಯರ ಮೇಲೆ ಅತ್ಯಾಚಾರ ಎಸಗಿದಂತ ಕ್ರೂರಿಗಳಿಗೆ.
It's very sad that we are gathered today here for a very wrong purpose. It has forced us all to come on streets, leaving our hospitals. That too in front of Chennamma Circle. Rani Chennamma was a brave warrior. But now the fate remains the same after so many years that brave girls were born here. But now still the mentality of the some brutal people remains that they are still harming our ladies, and it becomes very unfair for everyone that we are still fearful to leave our children to study anywhere or to send for them to job elsewhere. It's very pathetic which has happened, and it can happen anywhere.
The justice which has to be provided has to be quick and fast. It's not that it just locks on. As we know, as days goes on, people will forget about it. I think in one another month or so, if it's not justice is not provided, no one will remember it also. So justice has to be provided not only uh, any time, but it should be also fast on a rapid process. It's not about only one girl. It has been happening since many years, and this has been the most brutal act this has happened. Also, I request safety for doctors also at the working place for everyone. So, all of uh, thanks everyone for the Indian Medical Association, the Ayush Association, the I D A, Pharmacy Association, and all the local people who have gathered here, who have supported this cause. And I hope that the alarms ring everywhere for the state government, the central government, and everything, the process is done fast and the justice is provided immediately. Thank you, Anil.
Doctor Momita Dewan या भगिनीची याप्रमाणे या हॉस्पिटलमध्ये सेवा बजावत असताना येथील कलकत्त्यातील काही समाजकंटकांनी राक्षसवृत्तीच्या इसमाने त्या भगिनीवरती अमानुष असा अत्याचार करून तिचे शरीराचे तुकडे करून त्या ठिकाणी फेकून दिले. ही घटना संपूर्ण देशाला काळीमा फासणारी अशी घटना या देशात घडली. कारण आपली भारतीय संस्कृती महिलांना, स्त्रियांना मातेसमान मानणारा आपला हा देश आणि त्याच देशात अशा या काही गुंड प्रवृत्तीच्या समाजकंटकांनी डॉक्टर मोमिता हिने आपली सेवा बजावत असताना विश्रांतीसाठी गेलेली असताना तिच्यावरती अमानुष अशी अत्याचार करून तिची हत्या करण्यात आली. हे सर्वांच्या दृष्टीने निंदनीय असून त्या घटनेचा आम्ही सर्व संकेश्वरातील doctors association, medical association, Krishna Ayurvedic medical college, Shrikhol homeopathic college, Annapurna institution व सर्व
ನೋಡ್ರಿ.
ಬೇಕೇ ಬೇಕು, ಬೇಕೇ ಬೇಕು. We want justice. We want justice. We want justice.
ನಿಲ್ಲಿಸಿ, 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 ನಿಲ್ಲಿಸಿ.
ನಿಲ್ಲಿಸಿ, ನಿಲ್ಲಿಸಿ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು.